ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
banu mushtaq ಅವರ ಆಯ್ಕೆ ವಿವಾದ ಮುಂದುವರಿತಾ ಇದೆ. ದಸರಾ ಉದ್ಘಾಟನೆಗೆ ಅಧಿಕೃತ ಆಹ್ವಾನದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರನ್ನು ಕರೆದಿರೋದು ಯಾವ ಕಾರಣಕ್ಕೆ ಅಂದರೆ ವಿವಾದವನ್ನು ಸೃಷ್ಟಿ ಮಾಡುವ ಕಾರಣಕ್ಕೆ. ವಿವಾದವನ್ನು ಸೃಷ್ಟಿ ಮಾಡುವ ಕಾರಣಕ್ಕಾಗಿಯೇ banu mushtaq ಅವರನ್ನು ಕರೆಯಲಾಗಿದೆ. ಬೆಂಗಳೂರಿನಲ್ಲಿ ಮಾಜಿ DCM Ashwath Narayan ಹೇಳಿಕೆ ಕೊಟ್ಟಿದ್ದಾರೆ. ನವರಾತ್ರಿ ಹಿಂದೂಗಳ ಪವಿತ್ರ ನಂಬಿಕೆಯ ಹಬ್ಬ. ನಂಬಿಕೆ ಇಲ್ಲದವರನ್ನ ಕರೆದು ಯಾಕೆ ಚೆಲ್ಲಾಟ ಆಡ್ತಾ ಇದ್ದಾರೆ? ದಸರಾ ಹಬ್ಬಕ್ಕೆ ಮಸಿ ಬಳಿಯುವಂಥ ಕೆಲಸ ಆಗ್ತಾ ಇದೆ, ಆಗೋದು ಬೇಡ. ಇದು Congress ಸರ್ಕಾರದಿಂದ ಮಸಿ ಬಳಿಯುವ ಕೆಲಸ ಆಗೋದು ಬೇಡ. ಇದನ್ನು ತಡೆಯುವ ಕೆಲಸವನ್ನು ರಾಜ್ಯದ ಜನ ಮಾಡ್ತಾರೆ. ಲೋಪ ಮುಚ್ಚಿಕೊಳ್ಳಲು ಗಮನವನ್ನು ಬೇರೆಡೆ ಸೆಳೆಯುವಂಥ ಪ್ರಯತ್ನವನ್ನು ಸರ್ಕಾರ ಮಾಡ್ತಾ ಇದೆ ಅಂತ ವಾಗ್ದಾಳಿ ಮಾಡಿದ್ದಾರೆ ಮಾಜಿ DCM Ashwath Narayan.
ಈ ತಾಯಿಯ ಏನು ದಸರಾ ಹಬ್ಬ ಉದ್ಘಾಟನೆ ಮಾಡುವಂಥ ಪೂಜೆ ಸಲ್ಲಿಸಲಿಕ್ಕೆ ಮತ್ತು ದಸರಾ ಕಾರ್ಯಕ್ರಮ ಉದ್ಘಾಟನೆ ಮಾಡಲಿಕ್ಕೆ ಅವ್ರು ಕರೆದಿರೋದು ಕಾಂಟ್ರವರ್ಸಿ ಕ್ರಿಯೇಟ್ ಮಾಡೋಕ್ಕೆ, ಅಟೆನ್ಷನ್ ಡೈವರ್ಟ್ ಮಾಡಲಿಕ್ಕೆ ಈ ಪ್ರಯತ್ನವನ್ನು Congress ಸರ್ಕಾರ ಒಂದಷ್ಟು ಎಳ್ಳಷ್ಟು ಸೂಕ್ಷ್ಮತೆ ಇಲ್ಲ. ಯಾವ ಒಂದು ಧರ್ಮ ಇದು ನಾಡಹಬ್ಬ, ನವರಾತ್ರಿ ಹಬ್ಬ ಅಂದ್ರೇನು? ಹಿಂದೂಗಳ ಒಂದು ಪವಿತ್ರ ಹಬ್ಬ, ನಮ್ಮ ನಂಬಿಕೆಯ ಹಬ್ಬ. ಯಾರಿಗೆ ಯಾವ ನಂಬಿಕೆ ಇಲ್ಲ, ಯಾವ ಧರ್ಮದ ಬಗ್ಗೆ ನಂಬಿಕೆ ಇಲ್ಲದೆ ಇದ್ದವ್ರನ್ನ ನೀವು ಪೂಜಿಸ್ಲಿಕ್ಕೆ ಚಾಮುಂಡಿ ತಾಯಿಗೆ ಪೂಜಿಸ್ತಾರ, ಸುಮ್ಮನೆ ಇದು ಮಾಡ್ತಾರ, ಪೂಜೆ ಮಾಡ್ತಾರೆ. ಯಾರಿಗೆ ಯಾವ ನಂಬಿಕೆ ಇಲ್ಲ ಅವ್ರನ್ನ ಕರೆಸ್ಬಿಟ್ಟು ನೀವು ಪೂಜೆ ಮಾಡ್ಲಿಕ್ಕೆ ಕರೆದ್ರೆ ಎಷ್ಟು ಮಟ್ಟಿಗೆ ಸರಿ? ಯಾಕೆ ಚೆಲ್ಲಾಟ ಆಡ್ತೀರಾ? ಅದನ್ನು ಸಮರ್ಥಿಸ್ಕೋತೀರಾ? ಸಮರ್ಥನೆ ಮಾಡ್ಕೊಳ್ಳುವಂಥದ್ದು ಏನು ನನಗೇನು ಅರ್ಥ ಆಗಲ್ಲ. ಮನ ಬಂದಂತೆ ಈ Congress ಸರ್ಕಾರ ನಡ್ಕೊಳ್ತಿರುವಂಥದ್ದು ಭಾವನೆಗೆ ಖಂಡಿತ ನನಗನ್ಸುತ್ತೆ ನಮ್ಮ ನಾಡಿನ ಜನರು ಯಾವ ಕಾರಣದಲ್ಲೂ ಇದಕ್ಕೆ ಅವಕಾಶವನ್ನು ಮಾಡಿಕೊಡಲ್ಲ, ಯಾವ ಕಾರಣದಲ್ಲೂ ಅವಕಾಶ ಮಾಡಿಕೊಡಲ್ಲ. ಇದನ್ನು ತಡಿತೀವಿ, ತಡೀತಾರೆ, ತಡಿತೀವಿ ಅನ್ನುವಂಥದ್ದನ್ನ ಭಾಳ ಸ್ಪಷ್ಟವಾಗಿ ಇವತ್ತು ಈ ನಾಡಿನ ಜನತೆ ಈ ದಸರಾ ಹಬ್ಬಕ್ಕೂ ಮಸಿ ಬಳಿಯುವಂಥ ಕೆಲಸ ಈ Congress ಸರ್ಕಾರ ಮಾಡುವಂಥದ್ದು ಆಗೋದು ಬೇಡ ಅಂತ. ಭಾನು.